ಫ್ರೆಂಡ್ಸ್, ನಾವು ಗಡಿಯಾರದಲ್ಲಿ ಬರೀ ಟೈಮ್ ಅಷ್ಟೇ ಅಲ್ಲ ನಾವು ತಿಳ್ಕೊಳ್ಳೋದು, ಗಡಿಯಾರದ ಪ್ರತಿ ಗಂಟೆಯು ಸನಾತನ ಧರ್ಮದ ವೈಶಿಷ್ಟ್ಯವನ್ನ ತಿಳಿಸುತ್ತೆ. ಪ್ರತಿ ಗಂಟೆಯ ಸನಾತನ ಧರ್ಮದ ವೈಶಿಷ್ಟ್ಯಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. 1 ಗಂಟೆಯ ಸಮಯ ದೇವರು ಒಬ್ಬನೇ ಎಂದು ಹೇಳುತ್ತದೆ. 2 ಗಂಟೆ 2 ಪಕ್ಷಗಳ ಬಗ್ಗೆ ತಿಳಿಸುತ್ತದೆ. ಒಂದು ಶುಕ್ಲ ಪಕ್ಷ, ಎರಡನೆಯದು ಕೃಷ್ಣ ಪಕ್ಷ. 3 ಗಂಟೆ ಅನಾದಿ ತತ್ವದ ಬಗ್ಗೆ ತಿಳಿಸುತ್ತದೆ. ಅದು ಪರಮಾತ್ಮ, ಜೀವಾತ್ಮ ಮತ್ತು ಪ್ರಕೃತಿ. 4 ಗಂಟೆಯ ಸಮಯ ವೇದಗಳ ಬಗ್ಗೆ ತಿಳಿಸುತ್ತದೆ. ಅವು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. 5 ಗಂಟೆ ಸಮಯ ಪಂಚಮಹಾಭೂತಗಳ ಬಗ್ಗೆ ತಿಳಿಸುತ್ತದೆ. ಅವು ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ. 6 ಗಂಟೆ ಷಡ್ದರ್ಶನಗಳ ಬಗ್ಗೆ ತಿಳಿಸುತ್ತದೆ. ಅವು ನ್ಯಾಯ, ವೈಶೇಷಿಕ, ಯೋಗ, ವೇದಾಂತ, ಮೀಮಾಂಸೆ ಹಾಗೂ ಸಾಂಖ್ಯ. 7 ಗಂಟೆ ಸಪ್ತ ಧಾತುಗಳ ಬಗ್ಗೆ ತಿಳಿಸುತ್ತದೆ. ಅವು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಸುಖ. 8 ಗಂಟೆ ಅಷ್ಟಾಂಗ ಯೋಗಗಳ ಬಗ್ಗೆ ತಿಳಿಸುತ್ತದೆ. ಅವು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. 9 ಗಂಟೆ ಅಂಕಿಗಳ ಬಗ್ಗೆ ತಿಳಿಸುತ್ತದೆ. ಅವು 1, 2, 3, 4, 5, 6, 7, 8 ಮತ್ತು 9. 10 ಗಂಟೆ ದಿಕ್ಕುಗಳ ಬಗ್ಗೆ ತಿಳಿಸುತ್ತವೆ. ಅವು ಬಡಗಣ, ತೆಂಕಣ, ಮೂಡಣ, ಪಡುವಣ, ಬಡಮೂಡಣ, ಮೂಡುದೆಂಗಣ, ಪಡುತೆಂಕಣ, ಪಡುಬಡಗು, ಮೇಲೆ ಮತ್ತು ಕೆಳಗೆ. 11 ಗಂಟೆ ಉಪನಿಷತ್ತುಗಳು ಅಂತ ಹೇಳಿದ್ರೆ 12 ಗಂಟೆ ಪರಿಪೂರ್ಣ ಸರ್ವಶ್ರೇಷ್ಠ ಸನಾತನ ಧರ್ಮ ಅಂತ ಹೇಳುತ್ತೆ. ಸನಾತನವೇ ಸತ್ಯ, ಸನಾತನವೇ ಶ್ರೇಷ್ಠ, ಸನಾತನವೊಂದೇ ವಿಶ್ವಧರ್ಮ. ಫ್ರೆಂಡ್ಸ್, ನಾನು ಇದಿಷ್ಟು ಎಲ್ಲೋ ಒಂದ್ ಕಡೆ ಓದಿದ ನೆನಪು, ಅದನ್ನ ನೋಡಿ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ನನಗೆ ಅನಿಸಿ ಇದಿಷ್ಟ ಆಯಿತು. ಹಾಗಾಗಿ ನಾನು ಕೂಡ ಆ ಟೆಕ್ಸ್ಟ್ ಮೆಸೇಜ್ ತೊಗೊಂಡೊಂದು ವಿಡಿಯೋ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ನಿಮ್ಮೆಲ್ಲರ ಹತ್ರ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.